ನಮಸ್ತೆ ವೀಕ್ಷಕರೇ, ಒಂದು ಎರಡು ಸಾವಿರದ ಹದಿನಾರು ಮಾಡಲು ಸಿಂಗಲ್ ಓನರ್ ಗಾಡಿ, ಒಂದು alto K ten ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ನೋಡೋಕ್ಕೂ ಮುಂಚೆ ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಏನಕ್ಕೆ ಈ ನಂಬರ್ ಹಾಕಿರ್ತೀವಿ ಅಂದರೆ, ನಿಮ್ದು ಯಾವ್ದಾದ್ರು ಗಾಡಿ ಸೇರಿಗಿತ್ತಂದರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದ್ಬಿಟ್ಟು ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು. ನಾವು ಕಾಲ್ ಮಾಡಿ ನಿಮಗೆ ಡೀಟೇಲ್ಸ್ ಎಲ್ಲ ಕೇಳಿಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಏನಾದರೂ ಹೇಳೋದು ಕೇಳೋದಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡಿಬಿಡಿ, ರಿಸೀವ್ ಮಾಡೋದಿಲ್ಲ. ಯಾಕಂದರೆ ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವೀಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ, ಸಂಪರ್ಕಿಸಿ ಅಂತೇಳಿ ಟೈಟಲಲ್ಲಿರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ನೋಡ್ತಿರೋಂಥವ್ರು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಿ, Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಿದರೆ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವೀಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
Alto K ten?
Alto K ten sir. ಎರಡು ಸಾವಿರದ ಹದಿನಾರು.
Okay, ಮಾಡಲು? ಹ್ಞೂ.
Single owner vehicle.
ಎರಡು ಸಾವಿರದ ಹದಿನಾರು ಮಾಡಲು, single owner.
ಹಾಂ ಸರ್.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ?
ಒಂದು ಲಕ್ಷ ಹದಿನೈದು ಸಾವಿರ ಓಡಿದೆ ಸರ್.
ಓಕೆ, ಪೆಟ್ರೋಲ್ ಒಂದೇನಾ?
ಹಾಂ, ಪೆಟ್ರೋಲ್ ಒಂದೇ ಸರ್. Pure petrol ಟ್ವೆಂಟಿ ಪ್ಲಸ್ ಬರುತ್ತೆ ಸರ್.
mileage ಎಲ್ಲ ಒಂದು ಇಪ್ಪತ್ತು ಬರುತ್ತಾ? ಓಕೆ, ಗಾಡಿದು ಇನ್ಸೂರೆನ್ಸು?
ಇನ್ಶೂರೆನ್ಸ್ ಲ್ಯಾಪ್ಸ್ ಇದೆ.
ಹಾಂ.
ರೇಟಿಗೆ ಬಂದರೆ ನಾನು ಹಾಕಿಸ್ಕೊಡ್ತೀನಿ.
ಓಕೆ.
ಇಲ್ಲ ಅವರೇ ಹಾಕಿಸ್ಕೊಂತೀವಿ ಅಂದರೆ ಪರವಾಗಿಲ್ಲ, ಅವರೇ ಹಾಕಿಸ್ಕೊಂಡು.
ಓಕೆ, ಟೈರ್ ಪರ್ಸೆಂಟೇಜ್ ಎಲ್ಲ?
ಟೈರ್ ಫಿಫ್ಟಿ ಇದೆ.
ಹ್ಞೂ, ಓಕೆ, ಒಳಗಡೆ ಏನೇನು ಬರುತ್ತೆ ಸರ್ ಇಂಟೀರಿಯರ್ಸು?
ಟೈರ್ ಫಿಫ್ಟಿ ಇದೆ. ಇಂಟೀ ಇಂಟೀರಿಯರ್ ಪವರ್ ಸ್ಟೇರಿಂಗು, ಎರಡು ಪವರ್ ವಿಂಡೋ.
ಹ್ಞೂ ಹ್ಞೂ.
Back end power window ಬರಲ್ಲ ಅದಕ್ಕೆ, ವಿ ಎಕ್ಸ್ ಐ.
ಹ್ಞೂ ಹ್ಞೂ ಓಕೆ.
ಆಮೇಲೆ ಕಂಪ್ನಿ ಏನು ಸಿಸ್ಟಮ್ ಇತ್ತು ಅದಿದೆ.
ಓಕೆ, ಸೀಟು ಸೀಟು ಚೆನ್ನಾಗಿದಾವ?
ಹಳೇದು. ಸೀಟ್ ಇಲ್ಲ, ಅದೇನು ಕಂಪ್ನಿ ಇತ್ತಲ್ಲ ಸರ್ ಅದೇ. ಏನು ಚೇಂಜ್ ಮಾಡಿಲ್ಲ.
ಓಕೆ. ಹಾಂ ಹಾಂ, ಏನೋ ಡೆಂಟು ಸ್ಕ್ರ್ಯಾಚ್ಗಳು, ಟಿಂಕರ್ ಕೆಲಸ?
ಅದೇ ಅದೇ ಸರ್, ಕೆನ್ಸ ಇದು ಸ್ಕ್ರ್ಯಾಚ್ ಇತ್ತು ಅದು ಆ್ಯಕ್ಚುಲಿ ಡೋರ್ ಹತ್ರ.
ಹಾಂ.
ಅದು ಡೋರು ರಿವರ್ಸ್ ತೆಗಿಯಕ್ಕೆ ಹೋಗಿ ಇದು ಸ್ಕ್ರ್ಯಾಚ್ ಮಾಡಿದರು.
ಹಾಂ.
ಪೇಂಟ್ ಮಾಡಿದ್ದಾರೆ, ಕ್ಲಿಯರ್ ಮಾಡಿದ್ದಾರೆ.
ಹಾಂ, ಡೋರ್ ಹಿಂದೆ ಒಂದೇನಾ?
Right side.
ಅದೇ ಅದೊಂದೇನಾ, ಇನ್ನೇನು ಪೂರ್ತಿ ಪೇಂಟ್ ಆಗಿದೆ?
ಹಾಂ, ಇಲ್ಲ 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 ಇಲ್ಲ, ಅದೊಂದೇ.
ಓಕೆ.
ಅದೊಂದೇ.
ಈಗ ಹಾಂ, ಓಕೆ, ಗಾಡಿ ಮೇಲೆ ಫೈನಾನ್ಸು ಆ ಥರ ಏನಿಲ್ವಲ್ಲ?
ಏನಿಲ್ಲ ಸರ್, ಆನ್ ಕ್ಯಾಶ್.
ಓಕೆ, ಗಾಡಿ ರೆಕಾರ್ಡ್ಸ್ ಎಲ್ಲ ಒರಿಜಿನಲ್ ಇದಾವಾ?
ಹಾಂ, ರೆಕಾರ್ಡ್ಸ್ ಎಲ್ಲ ಒರಿಜಿನಲ್ ಇದೆ.
ಓಕೆ, ಈ ಗಾಡಿ ಇರೋದೆಲ್ಲಿ ಸರ್ ಇದು?
ಗಾಡಿ ಇವಾಗ shivamoggaದಲ್ಲಿದೆ ಅದು.
shivamogga ಸಿಟಿನಾ?
ಆ್ಯಕ್ಚುಲಿ ಡೀಲರ್ ಗಾಡಿ ಡೀಲರ್ ಗಾಡಿ ಅದು.
ಹಾಂ ಹಾಂ.
ಆ, shivamoggaದ ಡೀಲರು ನಮ್ಮ ಫ್ರೆಂಡ್, ಅವ್ರದ್ದೇ ಗಾಡಿ.
ಓಕೆ. ಹಾಂ ಹಾಂ.
ರೇಟಿಗೆ ಆಗತ್ತೆ ಅದು, ರೇಟಿಗೆ ಮಾಡಿಸ್ಕೊಡ್ತೀನಿ.
ಓಕೆ, ಏನು ಹೇಳ್ತಾರೆ ರೇಟ್ ಇವಾಗ?
ಸರ್, ಅದೊಂದು ಎರಡು ಅರವತ್ತು ಹೇಳ್ತಿದ್ದಾರೆ.
ಹ್ಞೂ.
ಒಳ್ಳೆ ಕಸ್ಟಮರ್ ಇತ್ತು ಅಂದರೆ ಇನ್ನೂ ಹೆಚ್ಚು ಕಮ್ಮಿ ಮಾಡಿಸ್ಕೊಡ್ತೀನಿ.
ಬಂದಾಗ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ.
ಹಾಂ, ಆಗತ್ತೆ ಸರ್.
ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಅಲ್ಲ ಸರ್?
ಹಾಂ, ಇದೆ, ಇರಲಿ.
ಸರಿ ಸರ್, ಓಕೆ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಟೈಟಲಲ್ಲಿ ಇರುತ್ತೆ. ಇನ್ನು ಫೇಸ್ಬುಕ್ಕಲ್ಲಿ ನೋಡ್ತೀರಂತರೂ ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಿ, ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ. ಯೂಟ್ಯೂಬ್ ಚಾನಲ್ ಹೆಸರು Raj Fort City.